ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಸ್ಟಾರ್ ಆಫ್ ಲಕ್ಷ್ಮೇಶ್ವರ ನ್ಯೂಸ್. ನಾನು ಮೆಹಬೂಬ್. ಲಕ್ಷ್ಮೇಶ್ವರ ತಾಲೂಕಿನ ಅಡರಕಟ್ಟಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಹರದಕಟ್ಟಿ ಗ್ರಾಮದಲ್ಲಿ ದ್ಯಾಮವ್ವ ನಿಂಗಪ್ಪ ಮೆಣಸಿನಕಾಯಿಯವರ ಮಾಲಕತ್ವದ ಜಮೀನಿನಲ್ಲಿ ಮಾಲೀಕರಿಗೆ ತಿಳಿಸದೆ, ಹೇಳದೆ ಕೇಳದೆ ಸಿಸಿ ರಸ್ತೆಯನ್ನು ನಿರ್ಮಿಸುತ್ತಿದ್ದಾರೆ ಎಂದು ದ್ಯಾಮವ್ವ ನಿಂಗಪ್ಪ ಮೆಣಸಿನಕಾಯಿ ಅವರು ಆರೋಪಿಸಿದ್ದಾರೆ. ದ್ಯಾಮವ್ವ ಅವರು ನಮ್ಮ ಜೊತೆ ಮಾತನಾಡಿ, ನಮ್ಮ ಜಮೀನಿನಲ್ಲಿ ಹೇಳದೆ ಕೇಳದೆ ರಸ್ತೆಯನ್ನು ಮಾಡುತ್ತಿದ್ದಾರೆ. ಈ ಕುರಿತು ನಾವು ಈಗಾಗಲೇ ಗ್ರಾಮ ಪಂಚಾಯಿತಿಯವರಿಗೆ ಮತ್ತು ತಾಲೂಕು ಪಂಚಾಯಿತಿ ಮತ್ತು ತಹಸೀಲ್ದಾರರಿಗೆ ಮನವಿ ಸಲ್ಲಿಸಿದ್ದೇವೆ ಮತ್ತು ಪೊಲೀಸ್ ಠಾಣೆಗೂ ಕೂಡ ಹೋಗಿ ತಿಳಿಸಿದ್ದೇವೆ. ಆದರೂ ಸಹ ನಮ್ಮ ನೋವಿಗೆ ಯಾರೂ ಸ್ಪಂದನೆ ಮಾಡ್ತಾ ಇಲ್ಲ. ಹಾಗಾಗಿ ಸಂಬಂಧಪಟ್ಟ ಅಧಿಕಾರಿಗಳು ಈ ಬಗ್ಗೆ ಗಮನ ಹರಿಸಿ ಸೂಕ್ತ ನ್ಯಾಯ ಒದಗಿಸಿಕೊಡಬೇಕೆಂದು ತಮ್ಮ ಅಳಲನ್ನು ತೋಡಿಕೊಂಡರು.
ಇದ್ದಿದ್ದಿಲ್ಲ ರೀ ಅದು.
ಹ್ಞೂ
ಈಗ ರೋಡ್ ಮಾಡಕತ್ತಾರ ಅವ್ರು, ನಮ್ಮನ್ನು ಬಿಟ್ಟು ನಮ್ಮನ್ನು ಕೇಳ್ದಂಗೆ ಹೇಳ್ದಂಗೆ ರೋಡ್ ಮಾಡಕತ್ತಾರ.
ಹ್ಞೂ ಹ್ಞೂ ಹ್ಞೂ
ಮತ್ತು ಇದಕ್ಕೆ ಮುಂದೆ ಹೆಂಗೆ ಅಂತ
ಯಾರು ಮಾಡ್ತಾ ಇದ್ದಾರೆ?
ಇಲ್ಲೇ ಮೆಂಬರ್ ಮಾಡಕತ್ತಾರೆ ರೀ, ಈ ಊರು ಮೆಂಬರ್.
ಅಂದ್ರೆ ಇದು ಏನು ನಿಮ್ಮದೇನಾ ಜಾಗ?
ಹಾಂ, ನಮ್ದು ರೀ ಇದು.
ಹೌದಾ?
ಹ್ಞೂ ರೀ.
ನಿಮ್ಮದೆಲ್ಲ ಇದೈತಾ?
ಹ್ಞೂ, ಐತ್ರಿ.
ಮತ್ತು ಪಂಚಾಯತ್ ಅವ್ರಿಗೆ ನೀವು ಹೇಳಿಲ್ಲ?
ಪಂಚಾಯ್ತಿಯವ್ರಿಗೆ ಹೇಳೀವಿ ರೀ, ಇದನ್ನು ಇದನ್ನು ಜಗದ್ದು ಇದನ್ನು ಕೊಟ್ಟೇವಿ ಪಂಚಾಯ್ತಿಯವ್ರಿಗೆ.
ಹ್ಞೂ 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 ಏನಂತಾರೆ ಅವರು?
ಅವ್ರು ಏನು ಅಂದಿಲ್ಲ ರೀ, ದರ್ಕಾರ ತೊಗೊಂಡಿಲ್ಲ ಅವರು.
ನೀವು ಅದಕ್ಕೆ ಹೇಳಿದ್ದೀರಿ
ಹ್ಞೂ, ಹೇಳೇವಿ ರೀ, ಹೇಳೇವಿ, ಪಂಚಾಯ್ತಿಗೆ ಹೋಗಿ ಹೇಳೇವಿ.
ಅಂದರೆ ಇದು ನಿಮ್ಮ ಜಾಗದಾಗ
ಹ್ಞೂ ರೀ, ನಮ್ಮ ಜಾಗದಾಗ ಹಿಂಗೆ ದಾರಿ ಮಾಡ್ಕೊಳಕತ್ತಾರ ನೋಡಿರಿ ಅವ್ರು.
ನೀವು
ಯಾರಿಗೆ ನಮ್ಗೆ ಹೇಳಿಲ್ಲ ಬಿಟ್ಟಿಲ್ಲ, ಮನೆಯವ್ರಿಗೆ ಯಾರಿಗೂ ಹೇಳಿಲ್ಲ, ತಾವೇ ಮಾಡಕತ್ತಾರ.
ಹೇಳಿಲ್ಲ, ಮಾಡ್ತಾ ಇದ್ದಾರೆ. ಏನು ಮಾಡ್ಬೇಕಂತ ಮಾಡಿರಿ ಈಗ?
ಈ ಅಲ್ರಿ, ಮತ್ತು ಹಿಂಗೆ ಮಾಡ್ಕೊಂತ ಹೋದ್ರೆ ನಮ್ಮ ಗತಿ ಹೆಂಗಂತ.
ಏನಂತೀರಿ ನೀವು? ಹಾಂ,
ಅಲ್ಲಿ ನಾಲ್ಕೈ ಅದು ಇದ್ದಕ್ಕೆ ಎರಡು ಮಕ್ಳು ಕಟ್ಕೊಂಡು ನಾ ಏನು ಮಾಡ್ಬೇಕು ನೋಡಿರಿ. ಅವ್ರು ಹಿಂಗೆ ಮಾಡ್ಕೊಂತ ಕುಂತ್ರೆ ಹೆಂಗಂತ. ಏನು ರೊಕ್ಕಿಲ್ಲ ರುಜಿ ಇಲ್ಲ, ಹಂಗೆ ಬರೋದು ಕಟ್ಕೊಳೋದು, ಹಿಂಗೆ ಹಾದಿ ಮಾಡ್ಕೊಳೋದು, ಹಿಂಗೆ ರೋಡ್ ಮಾಡ್ಕೊಳೋದು, ಹಂಗೆ ಹೇಳ್ದಂಗೆ ಕೇಳ್ದಂಗೆ ತಮ್ದು ನಡಿಸ್ಬಿಟ್ಟಾರೆ ಅವ್ರು ಇಲ್ಲಿ.
ನಿಮ್ಮ ಮನೆ.